ಮನೇಲಿ ಎಷ್ಟು ಮಾಡಿದ್ರು ಮುಗಿಯೋದೇ ಇಲ್ಲ. ಈ ಕೆಲಸ ಅಂತೂ ನೋಡಿದರೆ ತಲೆ ಕೆಟ್ಟೋಗ್ಬಿಡುತ್ತೆ. ಬೆಳಗ್ಗೆಯಿಂದ ಸಂಜೆ ಗಂಟ ಮಕ್ಕಳು, ಮನೆ ಕೆಲಸ ಬರೀ ಇದೇ ಆಗೋಗ್ಬಿಡುತ್ತೆ. ಎಲ್ಲಾದರೂ ಹೊರಗಡೆ ಹೋದರೆ ಕೆಲಸನಾದರೂ ಮಾಡ್ಕೊಂಡು ಮನೆಗೆ ಬರ್ಬೋದು, ಬಟ್ ಮನೇಲಿದ್ದಂತೂ ಕೆಲಸ ಮಾಡೋಕ್ಕಂತೂ ತುಂಬ ಅಂದರೆ ತುಂಬಾ ಕಷ್ಟ. ಒಂದು ದಿನಕ್ಕೆ ಇಷ್ಟೊಂದು ಪಾತ್ರೆ ಅಂದರೆ ಏನು ಸುಮ್ಮನೆನಾ? ಬೆಳಗ್ಗೆ ಬೆಳಗ್ಗೆ ಸಾಕಾಗೋಗುತ್ತೆ ಹೊರತು ಕೆಲಸಕ್ಕಂತೂ ಸಂಬಳ ಯಾರೂ ಕೊಡಲ್ಲ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ತಿಳಿಸಿ. Hello friends, welcome back to my channel Charu cooking vlogs. Everyone, welcome to Charu cooking and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹೇಪ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ನಾನು ಇವತ್ತಿನ ಮಾರ್ನಿಂಗ್ ರೋಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಮಾರ್ನಿಂಗ್ ರೋಟೀನ್ ಯಾವ ರೀತಿ ಇರುತ್ತೆ ಅಂತೇಳಿ. ಇವಾಗಂತೂ ವೆದರ್ ತುಂಬಾ ಕೂಲ್ ಇರೋದ್ರಿಂದ ಎದ್ದ ತಕ್ಷಣ ಏನಾದರೂ ಕುಡಿಲೇಬೇಕು ಅನಿಸುತ್ತೆ. ಸೊ ನಮ್ಮ ಹಸ್ಬೆಂಡ್ ಕೂಡ ಒಂದು ಸ್ವಲ್ಪ ಕಣ್ಣನ್ ಟೀ ಮಾಡ್ಕೊಡಮ್ಮ ಅಂತಂದರು. ನಾನಿಲ್ಲಿ ಕಣ್ಣನ್ ಟೀನ ಮಾಡ್ಕೊತಿದ್ದೀನಿ. ಇದನ್ನು ಮಾಡೋದಕ್ಕೆ ಒಂದು ಲೋಟ ನೀರನ್ನ ಹಾಕಿ, ಸಕ್ಕರೆ ಹಾಗೆಯೇ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಟೀ ಪೌಡರ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಸೋಸ್ಕೊಂಡಿದ್ದೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ನಿಜವಾಗ್ಲೂ ಕುಡಿದ್ರೂ ಕೂಡ ಅಷ್ಟೇ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಬಟ್ ಟೀ ಪುಡಿ ಸ್ವಲ್ಪ ಕಡಿಮೆ ಆಗಬೇಕು. ಒಂದ್ಸಲಿ ಕುಡ್ದು ನೋಡಿ ಅಭ್ಯಾಸ ಆದರೆ ಬಿಡೋಕೆ ಮನಸ್ಸೇ ಬರೋದಿಲ್ಲ. ನಿನ್ನೆ ನೈಟೇ ದೋಸೆಗೆ ಅಂತ ರುಬ್ಬಿಟ್ಕೊಂಡಿರೋದ್ರಿಂದ ನಾನು ಇವಾಗ ದೋಸೆ ಏನು ಬೇಡ ಕಣಮ್ಮ, ಮಧ್ಯಾಹ್ನ ತೊಗೊಂಡೋಗಲ್ಲ, ಬರೀ ಮಾಡಿಕೊಡು ಸಾಕು ತಿಂದೋಗ್ತೀನಿ ಅಂತ ಅಂದರು. ಸೊ ಹಂಗಾಗಿ ಟಿಫನ್ ಮಾತ್ರ ತಿನ್ನೋದಿಕ್ಕಲ್ವಾ ಅಂತೇಳಿ ನಾನು ಇಡ್ಲಿನೇ ಮಾಡಿಕೊಡೋಣ ಅಂತೇಳಿ. ಇಡ್ಲಿ ಅಂದರೆ ಅವ್ರಿಗೂ ಕೂಡ ತುಂಬಾ ಇಷ್ಟ. ಹಂಗಾಗಿ ಸ್ವಲ್ಪ ಸೋಡಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊತಿದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಮುಂಚೆನೇ ಮಿಕ್ಸ್ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೂ ಕೂಡ ಈ ಇಡ್ಲಿ ಸಾಫ್ಟ್ ಸಾಫ್ಟಾಗಿ ಬರುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಒಂದು ಹತ್ತು ನಿಮಿಷ ಆದ ನಂತರ ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಫಸ್ಟು ಎಣ್ಣೆನ ಸರ್ವಿಟ್ಕೊತಿದ್ದೀನಿ. ಇಡ್ಲಿನ ಮಾಡೋದಕ್ಕೂ ಮುಂಚೆ ನಾನಿಲ್ಲಿ ಎಣ್ಣೆನ ಸರ್ವಿಟ್ಕೊತೀನಿ. ಸೊ ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಎಣ್ಣೆನ ಸರ್ವಿಟ್ಕೊಳ್ಳೋಣ ಅಂತೇಳಿ ಇಡ್ಲಿ ಪಾತ್ರೆನ ತೊಗೊಂಡಿದ್ದೀನಿ. ಸೊ ಮೊದಲಿಗೆ ನಾವು ಏನು ಮಾಡಬೇಕಂತಂದರೆ ಹಾಗೆಯೇ ಇಡ್ಲಿನ ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಸಾಫ್ಟಾಗಿ ಬರಬೇಕಂದ್ರೆ ನಾವಿಲ್ಲಿ ಅವಲಕ್ಕಿನ ಹಾಕೋದ್ರಿಂದ ಇಡ್ಲಿ ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ನಾನು ಇವತ್ತು ನಾನು ಇಡ್ಲಿಗೆ ಯಾವುದೇ ಥರ ಅವಲಕ್ಕಿ ಏನು ಯೂಸ್ ಮಾಡಿರಲಿಲ್ಲ, ಯಾಕಂದರೆ ನನಗೆ ಗೊತ್ತಿರಲಿಲ್ಲ ಇಡ್ಲಿ ಮಾಡ್ತೀನಿ ಅಂತೇಳಿ. ನಾನು ಅಂದ್ಕೊಂಡಿದ್ದೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ದೋಸೆ ಬೇಡ ಇಡ್ಲಿನೇ ಮಾಡು ಅಂದರು. ಹಂಗಾಗಿ ನಾನು ಇವಾಗ ಇಡ್ಲಿನೇ ಮಾಡ್ತಿದ್ದೀನಿ. ಸೊ ಇದು ಸ್ವಲ್ಪ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ಪಾತ್ರೆಗೆಲ್ಲ, ಹಂಗಾಗಿ ನಾನು ಫಸ್ಟ್ ಎಣ್ಣೆನ ಹಚ್ಚಿಟ್ಕೊತಿದ್ದೀನಿ. ಸೊ ನೀವು ನೋಡಿರ್ಬೋದು ಹಳೆಯ ಕಾಲದಲ್ಲಿ ಅಜ್ಜಿಯವರೆಲ್ಲ ಇದೇ ಥರ ಮಾಡ್ತಿದ್ರು, ನಮ್ಮ ಅಮ್ಮನೂ ಇದೇ ಥರ ಮಾಡ್ತಿದ್ರು. ಬಟ್ ನಮಗೆ ಗೊತ್ತಿರಲಿಲ್ಲ ಯಾಕೆ ಈ ಥರ ಮಾಡ್ತಾರೆ ಅಂತೇಳಿ. ನಾವು ಕುತ್ಕೊಂಡು ನೋಡ್ತಿದ್ವಿ, ಅಥವಾ ಅಮ್ಮ ಕೊಡಿ ನಾನು ಮಾಡ್ತೀನಿ ಅಂತೇಳಿ ಕೇಳ್ತಿದ್ವಿ. ಸೊ ಇವಾಗ ನಮಗೆ ಮಾಡುವಾಗ ನಮಗನ್ಸುತ್ತೆ, ಅಯ್ಯೋ ಈ ಕೆಲಸ ಎಲ್ಲ ಯಾಕೆ ಬೇಕು, ಸುಮ್ಮನೆ ಎಲ್ಲಾದರೂ ನೆಮ್ಮದಿಯಾಗಿ ಏನಾದರೂ ಕೆಲಸ ಮಾಡ್ಕೊಂಡಿರ್ಬೋದು ಅಂತ. ನಿಜವಾಗ್ಲೂ ಮನೇಲಿ ಕೆಲಸ ಮಾಡೋಷ್ಟು ರಿಸ್ಕು ಯಾವುದೇ ಥರ ಬೇರೆ ವರ್ಕಲ್ಲಿ ಇರೋದಿಲ್ಲ. ಎಲ್ರಿಗೂ ಮನೇಲಂತೂ ಮಕ್ಕಳನ್ನ ನೋಡಿಕೊಂಡು ಈ ಕೆಲಸ ಮಾಡ್ಕೊಂಡು ನಿಜವಾಗ್ಲೂ ತುಂಬಾ ಎಲ್ರಿಗೂ ರಿಸ್ಕ್ ಆಗುತ್ತೆ. ಬಟ್ ಎಲ್ಲರೂ ಅಷ್ಟು ಖುಷಿಯಿಂದ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ಕೊಬೋದು. ಮದರ್ ಎಷ್ಟು ಸ್ಟ್ರಾಂಗ್ ಅಂತೇಳಿ ನಿಜವಾಗ್ಲೂ ಲೇಟ್ ಹೌಸ್ ವೈಫ್ಗಳು. ಸೊ ನಾನಿಲ್ಲಿ ಇಡ್ಲಿನ ಮಾಡೋದಕ್ಕೆ ಅಂತೇಳಿ ಒಂದೊಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡಿ ಇದನ್ನು ಸರ್ವ್ ಮಾಡ್ಕೊತಿದ್ದೀನಿ. ಸೊ ಈ ಥರ ಎಲ್ಲ ಪಾತ್ರೆಗೂ ನಾವು ಸರ್ವ್ ಮಾಡ್ಕೊಂಡು ಆದ ನಂತರ ನಾವು ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ಬಿಸಿ ನೀರನ್ನ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಇಡ್ಲಿ ರೆಡಿಯಾಗಿಬಿಡುತ್ತೆ. ಇದನ್ನು ಒಂದು ಇಪ್ಪತ್ತು ನಿಮಿಷ ಅಥವಾ ಕಾಲು ಗಂಟೆ ಬೇಯಿಸ್ಕೊಂಡ್ರೆ ಸಾಕು. ನೀವು ಒಂದು ಸ್ಪೂನ ತೆಗೆದು ಆ ಇಡ್ಲಿ ಮೇಲೆ ಈ ಥರ ಹಾಕಿ ನೋಡಿದರೆ ಗೊತ್ತಾಗುತ್ತೆ ಅಂಟಿಲ್ಲ ಅಂತಂದರೆ ನಮಗೆ. ಸೊ ಇಡ್ಲಿ ರೆಡಿ ಆಗಿದೆ ಅಂತೇಳಿ. ಸೊ ನಾನು ಕೂಡ ಇವಾಗ ಇಡ್ಲಿನ ಬೇಯಿಸ್ಕೊಳೋದಕ್ಕೆ ಇಟ್ಕೊತಿದ್ದೀನಿ ಇಡ್ಲಿ ಪಾತ್ರೆ ಒಳಗಡೆ. ಸೊ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ. ಸೊ ನಾನು ಇದನ್ನು ಒಂದು ಕಾಲು ಗಂಟೆ ಬೇಯೋಷ್ಟ್ರೊಳಗಡೆ ಚಟ್ನಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನ ತೊಗೊಂಡು ತೆಂಗಿನಕಾಯಿ ತುರಿ, ಹಾಗೆಯೇ ಜೀರಿಗೆ, ಮೆಣಸಿನ್ಕಾಯಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಒಂದೆರಡು ಬೆಳ್ಳುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಇಷ್ಟನ್ನು ಹಾಕ್ಕೊಂಡು ನಾವು ರುಬ್ಕೊಂಬಿಡ್ಬೇಕು. ನುಣ್ಣಗೆ ರುಬ್ಬಿದ ಮೇಲೆ ಇದನ್ನು ಸರ್ವ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಒಂದು ಕಡಾಯಿನ ಇಟ್ಕೊಂಡು ಕಡಾಯಿ ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆ ಹಾಗೆಯೇ ಸ್ವಲ್ಪ ಸಾಸಿವೆ ಮತ್ತು ಉದ್ದಿನ ಬೇಳೆನ ಹಾಕ್ಕೊತಿದ್ದೀನಿ. ಸೊ ಇದಕ್ಕೆ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಬೇಕು. ಸೊ ಇಷ್ಟನ್ನು ಹಾಕ್ಕೊಂಡು ನಾವು ಒಗ್ಗರಣೆಗೆ ಹಾಕ್ಕೊಬೇಕು. ಸಾಸಿವೆ ಮತ್ತು ಉದ್ದಿನಬೇಳೆ ಎರಡು ಚಿಟಪಟ ಅಂತ ಸಿಡ್ದಾದ ನಂತರ ನಾವು ರುಬ್ಬಿಟ್ಕೊಂಡಿರೋಂಥ ಕಾಯಿ ಚಟ್ನಿಗೆ ಇದನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮಧ್ಯಾಹ್ನಕ್ಕೆ ಅಳಿಸೋಗೋದಿಲ್ಲ. ಅಷ್ಟರಲ್ಲಿ ಇಡ್ಲಿ ಕೂಡ ರೆಡಿಯಾಗಿತ್ತು. ಸೊ ಬಿಸಿ ಬಿಸಿ ಇರಲಿ ತಿನ್ನೋದಕ್ಕೆ ಅಂತೇಳಿ ನಾನು ಕೂಡ ಹಾಟ್ ಬಾಕ್ಸಿಗೆ ಎಲ್ಲನೂ ತೆಗೆದಿಟ್ಕೊತಿದ್ದೀನಿ. ಸೊ ನೀವು ನೋಡ್ಬೋದು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇಡ್ಲಿ ಜೊತೆ ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು ಅನಿಸುತ್ತೆ. ಸೊ ನೋಡಿ ಇಲ್ಲಿ ನಾನು ಚಾರಂಗೂ ಕೂಡ ಇಡ್ಲಿನ ಹಾಕೊಡೋಣ ಅಂತೇಳಿ ಅವಳಿಗೂ ಕೂಡ ಹಾಕೊಡ್ತಿದ್ದೀನಿ. ಅವರು ಕೂಡ ಇಡ್ಲಿನ ತಿನ್ಕೊಂಡು ಹೊರಟರು. ಅದಾದ ನಂತರ ಚಾರಂಗೂ ಕೂಡ ಅಂಗನವಾಡಿಗೆ ಟೈಮ್ ಆಗಿಬಿಡುತ್ತೆ ಅಂತೇಳಿ ಅವಳಿಗೂ ಕೂಡ ಸ್ವಲ್ಪ ಹಾಕಿ ತಿನ್ನಿಸಿ ಆಮೇಲೆ ಕಳ್ಸೋಣ ಅಂತೇಳಿ ನಾನು ಕೂಡ ಚಾರಂಗೆ ಇಡ್ಲಿನ ಹಾಕಿ ತಿನ್ನಿಸ್ಕೊತಿದ್ದೀನಿ. ಸೊ ಬೇಗ ಬೇಗ ಇಡ್ಲಿನ ತಿಂದ್ಬಿಟ್ಟು ಅಂಗನವಾಡಿಗೆ ಹೋಗಮ್ಮ ಅಂತಂದರೆ ಇಲ್ಲ ನಾನು ಇವತ್ತು ಹೋಗಲ್ಲ ಅಂತೇಳಿ ಅಳ್ತಿದ್ಲು. ಸೊ ಬೇಡ ಇವತ್ತು ಕಳ್ಸಲ್ಲ, ಮನೇಲೇ ಇಟ್ಕೊತೀನಿ ಅಂತ ಹೇಳಿ ರೆಡಿ ಮಾಡಿ ಹಾಗೆಯೇ ಇಡ್ಲಿನ ತಿನ್ನಿಸ್ಕೊಂಡೆ. ಸೊ ನೋಡ್ಬೋದು ಚಿಕ್ಕ ವಯಸ್ಸಿಗೆ ಮಕ್ಳಿಗೆ ತಿನ್ಸೋದಕ್ಕೆ ಎಷ್ಟು ಸಾಹಸ ಮಾಡ್ಬೇಕಂತೇಳಿ ನೀವು ನೋಡ್ಬೋದು ನಮ್ಮನೆ ಕಿಚನ್ ಯಾವ ರೀತಿ ಆಗೋಗ್ಬಿಟ್ಟಿದೆ ಅಂತೇಳಿ. ಸೊ ಇದನ್ನು ಕಾಲು ಭಾಗ ಅಷ್ಟೇ. ಅಷ್ಟರಲ್ಲಿ ನನ್ನ ತ ಫ್ರೆಂಡ್ ಮಕ್ಕಳು ಬಂದರು, ಹಾಗಾಗಿ ಅವಳಿಗೂ ಒಬ್ಳಿಗೆ ಇಡ್ಲಿನ ಕೊಟ್ಟೆ. ಇನ್ನೊಬ್ಬ ಕೂಡ ಇಡ್ಲಿ ಬೇಡ ಅಂತಂದ. ಸೊ ಇಡ್ಲಿ ನಮ್ಮ ಅಕ್ಕ ಕೂಡ ಬಂದಿದ್ರಲ್ವ, ಅವ್ರಿಗೂ ಕೂಡ ಹಾಕ್ಕೊಟ್ಟೆ. ಇಡ್ಲಿ ಖಾಲಿ ಆಗಿತ್ತು. ಸೊ ಅವನಿಗೆ ದೋಸೆ ಮಾಡಿಕೊಟ್ಬಿಡೋಣ, ಗೊಂಬೆ ದೋಸೆ ಏನಾದರೂ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ಬೇಗ ಬೇಗ ತಿನ್ಕೊತಾರೆ ಅಂತೇಳಿ ಅವನಿಗೆ ಟೆಡಿ ಬೇರ್ದು ಮಾಡಿಕೊಡೋಣ ಅಂತೇಳಿ ಮಾಡ್ತಿದ್ದೀನಿ. ಸೊ ಮಕ್ಕಳಿಗೆ ದೋಸೆ ಎಲ್ಲ ಇಷ್ಟ ಆಗೋದಿಲ್ಲ ಅಂದರೆ ಈ ಥರ ಗೊಂಬೆ ದೋಸೆ ಆಗಿರ್ಬೋದು ಅಥವಾ ಇನ್ಸಿಲ್ ಏನಾದರೂ ಬರ್ದು ಈ ಥರ ಎಲ್ಲ ಕೊಡೋದ್ರಿಂದ ಅವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಇದಕ್ಕೆ ಸ್ವಲ್ಪ ಚಟ್ನಿ ಹಾಕಿ ತುಪ್ಪ ಹಾಕಿ ಕೊಟ್ಟರೆ ನಿಜವಾಗ್ಲೂ ತುಂಬಾ ಇಷ್ಟ ಆಗುತ್ತೆ, ಮಕ್ಕಳು ತಿಂತಾರೆ. ಸೊ ಅವನಿಗೂ ಕೂಡ ಹೀಗೆ ಮಾಡಿಕೊಟ್ಟೆ. ಚಾರು ಮತ್ತೆ ದೋಸೆ ಬೇಕು ಅಂದ್ಲು, ಅವಳಿಗೆ ಇನ್ನೊಂದು ದೋಸೆನ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪನ ಸೇರಿಸಿ ಕೊಡೋಣ ಅಂತೇಳಿ ತೊಗೊಂಡೋದ್ರೆ ಬಟ್ ಅವಳು ತಿನ್ನಲೇ ಇಲ್ಲ, ಬೇಡ ನನಗೆ ಅಂತೇಳಿ. ಅಷ್ಟರಲ್ಲಿ ಚಾಕ್ಲೇಟ್ ನೋಡಿ ನಾನು ದೋಸೆ ತಿನ್ನಲ್ಲ ಅಂತೇಳಿ ಹಠ ಮಾಡಿ ದೋಸೆ ತಿನ್ನಲೇ ಇಲ್ಲ. ಸೊ ನಾನು ಕೂಡ ಇವಾಗ ಮಕ್ಕಳಿಗೆಲ್ಲ ತಿನ್ನಿಸ್ಕೊಂಡು ರೆಡಿ ಮಾಡ್ಕೊಂಡು ಅಂಗನವಾಡಿ ಕರ್ಕೊಂಡು ಹೋಗಿ ಬಿಟ್ಟು ಇವಾಗಿನೂ ಬಂದೆ ನೋಡಿ ಇಲ್ಲಿ.
ಸೊ ಹತ್ತು ನಿಮಿಷ ಗ್ಯಾಪಲ್ಲಿ ನಾನು ವಿಡಿಯೋನ ಮಾಡಲಿಲ್ಲ. ಸೊ ಬಂದೆ ಇವಾಗ ಹನ್ನೊಂದುವರೆ ಆಗಿದೆ. ನಮ್ಮ ಮನೆಯೆಲ್ಲ ಎಷ್ಟು ಗಲೀಜಾಗಿದೆ ಅಂತ ನೀವು ನೋಡ್ಬೋದು. ನೋಡಿದ್ರೇ ತಲೆ ಸುತ್ತ ಬಂದೋಗ್ಬಿಡುತ್ತೆ. ಸೊ ಈಗ ಅಡುಗೆ ಮನೆ ತೋರಿಸ್ತೀನಿ ಬನ್ನಿ, ಯಾವ ರೀತಿ ಆಗಿದೆ ಅಂತೇಳಿ ನೋಡಿ. ಸೊ ನಿಜವಾಗ್ಲೂ ಅಡುಗೆ ಮನೆ ನೋಡೋದಕ್ಕೇ ಒಂಥರ ಮಿಸ್ಸಿ ಮಿಸ್ಸಿ ಆಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ಕೆಲಸ ಮಾಡಿ ಕೆಳಗಡೆ ಎಲ್ಲ ಪಾತ್ರೆ ಇಟ್ಬಿಟ್ಟಿದ್ದೀನಿ. ಸೊ ಕೆಲಸ ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ. ಕೆಲಸ ಮಾಡೋದಕ್ಕೆ ಒಂದು ಬೇಜಾರಂತಲೇ ಹೇಳ್ಬೋದು. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ ಬೇಗ ಬೇಗ. ಸೊ ನೋಡಿ ಇಲ್ಲಿ ಶೆಲ್ಫ್ ಮೇಲೆಲ್ಲ ಪಾತ್ರೆ ಫುಲ್ ಖಾಲಿ ಮಾಡಿ ಇಟ್ಟಿದ್ದೀನಿ. ಎಲ್ಲ ತೊಳೆಯೋಷ್ಟರೊಳಗಡೆ ಇವತ್ತು ಸಾಕಾಗೋಗುತ್ತೆ. ಸೊ ನಾನಿವಾಗ ಬಂದು ದೋಸೆ ಮಾಡ್ಕೊಂಡು ತಿನ್ನೋಣ, ಹನ್ನೊಂದುವರೆ ಆಗಿದೆಯಲ್ಲ ಅಂಥೇಳಿ ದೋಸೆನ ಮಾಡ್ಕೊತಿದ್ದೀನಿ. ಸೊ ನನ್ನ ತಂಗಿ ಕೂಡ ಬಂದು ಅವಳಿಗೂ ಕೂಡ ದೋಸೆ ಮಾಡಿಕೊಟ್ಟು ನಾನು ಕೂಡ ದೋಸೆನ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊತಿದ್ದೀನಿ. ಸೊ ಅವಳಿಗೂ ಕೂಡ ದೋಸೆನ ಮಾಡಿಕೊಟ್ಟು ನಾನು ಕೂಡ ದೋಸೆನ ಮಾಡ್ಕೊತಿದ್ದೀನಿ. ನಮ್ಮ ಮಕ್ಕಳಿಗಾದರೆ ಆ ಶೇಪು ಈ ಶೇಪ್ ಅಂತೇಳಿ ಮಾಡ್ಕೊಡ್ತೀವಿ. ಬಟ್ ನಮಗೆ ಅರ್ಜೆಂಟಲ್ಲಿ ಯಾವ ಶೇಪ್ ಆಗಿದ್ರು ಕೂಡ ತಿಂದ್ಬಿಡ್ತೀವಿ ಸುಮ್ಮನೆ. ನಮಗೆ ಅದೇ ಶೇಪ್ ಇದೇ ಶೇಪ್ ಅಂತೇನಿಲ್ಲ. ಸೊ ಮಾಡ್ಕೊಂಡು ತಿನ್ನಬೇಕು, ಹೊಟ್ಟೆಗೇನೋ ತಿನ್ನಬೇಕು, ಬಟ್ ತಿಂತೀವಿ ಅಷ್ಟೇ. ಸೊ ಅದನ್ನು ನಾವು ನೀಟಾಗಿ ಮಕ್ಕಳಿಗೆ ಗೊಂಬೆ ಮಾಡಿಕೊಡ್ಬೇಕು ಅಥವಾ ದೋಸೆ ನೀಟಾಗಿ ಮಾಡಿಕೊಡ್ಬೇಕು, ಅದೆಲ್ಲ ನಾವೇನು ರೂಲ್ಸೇ ಮಾಡ್ಕೊಳ್ಳಲ್ಲ. ಒಟ್ಟಿಗೆ ಅರ್ಜೆಂಟ್ ಟೈಮಿಗೆ ಒಂದು ಟೈಮಿಗೆ ತಿನ್ಬೇಕಂತೇಳಿ ಮಾಡ್ಕೊತೀವಲ್ಲ, ಅದೇ ಒಂದು ಇದಂತಲೇ ಹೇಳ್ಬೋದು. ಸೊ ನೀವು ನೋಡ್ಬೋದು, ನನಗೆ ಚಟ್ನಿ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ನನಗೇನಿದ್ರು ಸಾಂಬಾರು ಈ ಥರದ್ದು ಇಷ್ಟ ಆಗುತ್ತೆ, ಚಟ್ನಿ ಅಷ್ಟು ಇಷ್ಟ ಆಗೋಲ್ಲ. ಹಂಗಾಗಿ ನಾನು ನನ್ನ ತಂಗಿಗೂ ದೋಸೆನ ಮಾಡಿಕೊಟ್ಟು ನಾನು ಕೂಡ ದೋಸೆನ ಮಾಡಿಕೊಂಡು ತಿನ್ನೋದಕ್ಕೆ ಹಾಕ್ಕೊಂಡು ತಿನ್ಕೊಂಡೆ. ಸೊ ತಿಂದು ಪಾತ್ರೆನ ತೊಳೆದಿಟ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಸೊ ಪಾತ್ರೆ ತೊಳೆಯೋತ್ತಿಗೆ ನಾನೊಂದು ಅರ್ಧ ಗಂಟೆ ಮಾಡಿಬಿಟ್ಟೆ. ಎಷ್ಟೊಂದು ಪಾತ್ರೆ ಇದೆ ನೋಡಿ. ಇಷ್ಟೊಂದು ಪಾತ್ರೆ ತೊಳೆಯೋಕೆ ಹೊರ್ಗಡೆ ಎಲ್ಲಾದರೂ ತೊಳೆದ್ರೆ ಸಂಬಳನಾದರೂ ಕೊಡ್ತಾರೆ, ಮನೇಲಿ ಏನು ಸಂಬಳ ಕೊಡ್ತಾರೆ ಹೇಳಿ. ಸೊ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಜೋಡಿಸ್ಕೊಂಡೆ. ಸೊ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಎರಡು ಗಂಟೆ ಆಗೋಗಿ ಬಂತು ಅಲ್ಲೇ. ಸೊ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಚಾರುನು ಕರ್ಕೊಂಡು ಬಂದುಬಿಡೋಣ ಇವಾಗ ಹೋಗಿ ಅಂಗನವಾಡಿಗೆ, ಇನ್ನೂ ಬಂದಿಲ್ಲ. ಸೊ ಬೇಗನೆ ಬರ್ತಿದ್ದಾಳೆ ಅವಳು ಡೈಲಿ. ಇವಾಗ ಅವಾಗೆಲ್ಲ ನಾಲ್ಕು ಗಂಟೆಗೆಲ್ಲ ಕರ್ಕೊಂಡು ಬರ್ತಿದ್ದೆ, ಇವಾಗ ಒಂದು ಸ್ವಲ್ಪ ಬೇಗನೆ ಬರ್ತಿದ್ದಾಳೆ. ಸೊ ಹಂಗಾಗಿ ಕರ್ಕೊಂಡು ಬರೋಣ ಅಂತೇಳಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಇವಾಗ ಎಷ್ಟೋ ಪರವಾಗಿಲ್ಲ, ಕಿಚನ್ ನೋಡೋ ಥರ ಆಗಿದೆ. ಇವಾಗ ಅಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು ಎಷ್ಟು ಕ್ಲೀನ್ ಮಾಡ್ಕೊಂಡಿದ್ರು ಅಷ್ಟೇ, ಮತ್ತೆ ಹಾಗೇ ಆಗೋಗ್ಬಿಟ್ಟಿರುತ್ತೆ. ಇವಾಗ ಒಂದ್ಸಲ ಅಡುಗೆ ಮಾಡಿದ್ರೆ ಮತ್ತೆ ಮಿಸ್ಸಿ ಮಿಸ್ಸಿ ಆಗೋಗ್ಬಿಟ್ಟಿರುತ್ತೆ, ಮತ್ತೆ ಕ್ಲೀನ್ ಮಾಡ್ಕೋಬೇಕು. ಬರೀ ಮನೇಲಿರೋ ಹೌಸ್ ವೈಫ್ಗಳಿಗೆ ಇದೇ ಕೆಲಸ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದರೆ ಪಾತ್ರೆ ತೊಳಿ, ಕಸ ಗುಡಿಸು, ಮನೆ ಒರೆಸು, ಬರೀ ಇದೇ ಕೆಲಸ, ಮತ್ತು ಮಿಕ್ಕಿದ್ದೇನೇನು ಇಲ್ಲ ಕೆಲಸ, ಬರೀ ಇದೇ ಕೆಲಸ ಆಗೋಗ್ಬಿಡುತ್ತೆ. ಸೊ ಇದನ್ನೆಲ್ಲ ಮಾಡಿಕೊಂಡು ನಾನು ಇವಾಗ ಅಂಗನವಾಡಿ ಹತ್ರ ಹೋಗೋಣ, ಕರ್ಕೊಂಡು ಬರೋಣ ಅಂತೇಳಿ ಹೊರಗಡೆ ಬಂದರೆ ನನ್ನ ಮಗಳೇ ಬಂದಿದ್ದಾಳೆ ನೋಡಿ. ಇಲ್ಲಿ ನನ್ನ ಫ್ರೆಂಡ್ ಕರ್ಕೊಂಡು ಬಂದ್ರಂತೆ. ಸೊ ಹಂಗಾಗಿ ಅವಳೇ ಬಂದಳು ಮನೆಗೆ. ಅವಳು ಬಂದಾದಮೇಲೆ ಸ್ವಲ್ಪ ಕಬ್ಬನ್ನ ಕೊಡಮ್ಮ ಅಂತಂದ್ಲು. ಸೊ ಹಂಗಾಗಿ ಅವಳಿಗೆ ಸ್ವಲ್ಪ ಕಬ್ಬನ್ನ ಕೊಟ್ಟೆ ತಿನ್ನೋಕ್ಕೆ ಅಂತೇಳಿ. ಅವಳಿಗೆ ಅಷ್ಟು ಇಷ್ಟ ಆಗೋದಿಲ್ಲ ಈ ವಿಡಿಯೋ ಎಲ್ಲ, ಹಾಗಾಗಿ ಆ ಕಡೆ ಈ ಕಡೆ ಆಟ ಆಡ್ತಿದ್ದಾಳೆ. ಸೊ ನೋಡಿದ್ರಲ್ಲ ಹೌಸ್ ವೈಫ್ದು ಒಂದು ದಿನದ ರೊಟೀನು ಎಷ್ಟು ಕೆಲಸ ಇರುತ್ತೆ ಅಂತೇಳಿ. ಸೊ ಇದಾದಮೇಲೆ ಮತ್ತೆ ನಾವು ಅಡುಗೆಗೆ ಸ್ಟಾರ್ಟ್ ಮಾಡಬೇಕು. ಮತ್ತು ಮಧ್ಯಾಹ್ನದ ಊಟ ಅಂತೆ, ಹಾಗೆಯೇ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು ಇದೇ ಆಗಿಬಿಡುತ್ತೆ. ಮತ್ತು ಸಂಜೆ ಐದು ಗಂಟೆ ಟೀ ಅಡುಗೆ ಇದೇ ಆಗೋಗುತ್ತೆ. ಸೊ ಇವತ್ತಿನ ರೊಟೀನ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ.